ಲೋಕಸಭಾ ಚುನಾವಣೆಯಲ್ಲಿ ಉತ್ತರ ಪ್ರದೇಶದಲ್ಲಿ ಎಂಬತ್ತರಲ್ಲಿ ಎಂಬತ್ತು ಸ್ಥಾನಗಳನ್ನು ಗೆಲ್ಲೋದಾಗಿ ಭಾರತೀಯ ಜನತಾ ಪಕ್ಷ ಹೇಳಿಕೊಳ್ತಾ ಇದೆ ಚುನಾವಣೆಯ ನಂತರ ಪಕ್ಷವು ಯೋಗಿ ಆದಿತ್ಯನಾಥ್ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸುತ್ತದೆ ಅಂತ ಪ್ರತಿಪಕ್ಷಗಳು ಹೇಳ್ತಾ ಇವೆ ಹೀಗಿರುವಾಗ ಇದರ ಬಗ್ಗೆ ಮಾತನಾಡಿರುವಂತಹ ಸಿಎಂ ಯೋಗಿ ನಾನೊಬ್ಬ ಯೋಗಿ ನನ್ನ ಆದ್ಯತೆ ಅಧಿಕಾರಕ್ಕಾಗಿ ಅಲ್ಲ ಆದರೆ ಪಕ್ಷದ ಮೌಲ್ಯಗಳು ಮತ್ತು ತತ್ವಗಳಿಗಾಗಿ ಕೆಲಸವನ್ನ ಮಾಡುವುದು ಅಂತ ಹೇಳಿದ್ದಾರೆ ಇನ್ನು ನಾನೂರು ಸ್ಥಾನ ದಾಟ್ತಾ ಇದೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಸಿಎಂ ಯೋಗಿ ಇದು ನಂಬಿಕೆಯಲ್ಲ ಆದ್ರೆ ಆಗ್ಬೇಕು ಇದು ದೇಶದ ಮಂತ್ರವಾಯಿತು ಉತ್ತರ ಮತ್ತು ದಕ್ಷಿಣ ಪೂರ್ವ ಪಶ್ಚಿಮ ದೇಶದ ಪ್ರತಿಯೊಂದು ವರ್ಗ ಪ್ರತಿ ಸಮುದಾಯದವರು ಈ ಘೋಷಣೆಯನ್ನ ತಮ್ಮ ಜೀವನದ ಭಾಗವಾಗಿಸಿಕೊಂಡಿದ್ದಾರೆ ಮೋದಿಜಿ ಅವರ ಜನಪ್ರಿಯತೆ ಕಳೆದ ಹತ್ತು ವರ್ಷಗಳಲ್ಲಿ ಅವರು ಮಾಡಿದ ಕೆಲಸ ಇದನ್ನೆಲ್ಲ ಗಮನದಲ್ಲಿ ಇಟ್ಟುಕೊಂಡು ಭದ್ರತೆ ಗೌರವ ಸ್ಥಳೀಯ ಮಟ್ಟದಲ್ಲಿ ಅಭಿವೃದ್ಧಿ ಮತ್ತು ಬಡವರ ಕಲ್ಯಾಣ ಸೇರಿದಂತೆ ಇವೆಲ್ಲವನ್ನ ಗಮನದಲ್ಲಿ ಇಟ್ಕೊಂಡು ಜನತಾ ಜನಾರ್ದನ ಈ ಘೋಷಣೆಯನ್ನ ವಾಸ್ತವಕ್ಕೆ ತರ್ತಾ ಇದ್ದಾರೆ ಅಂತ ಹೇಳಿದ್ದಾರೆ ಜೂನ್ ನಾಲ್ಕರಂದು ಫಲಿತಾಂಶ ಬಂದಾಗ ಮತ್ತೊಮ್ಮೆ ನಾವು ಮೋದಿ ಸರ್ಕಾರ ಮತ್ತು ಯೊಂದಿಗೆ ಈ ನಾನೂರು ಸ್ಥಾನಗಳ ಗುರಿಯನ್ನು ಸಾಧಿಸುತ್ತೇವೆ ಅಂತ ಹೇಳಿದ್ದಾರೆ ಇನ್ನು ಚುನಾವಣೆಯ ನಂತರ ಯೋಗಿ ಆದಿತ್ಯನಾಥ್ ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸುವ ವಿಪಕ್ಷಗಳ ಆರೋಪದ ಪ್ರಶ್ನೆಗೆ ಇನ್ನು ಮುಂದೆ ಪ್ರತಿಪಕ್ಷಗಳಿಗೆ ಯಾವುದೇ ಸಮಸ್ಯೆ ಇಲ್ಲ ತಮ್ಮಲ್ಲೇ ಒಡಕು ರಾಜಕೀಯ ಮಾಡ್ತಾ ಇದ್ದಾರೆ ಹೇಗಾದ್ರೂ ಅವರು ಯಾವಾಗಲೂ ವಿಭಜನೆಗೊಂಡಿದ್ದಾರೆ ಮತ್ತು ದೇಶವನ್ನು ಹೊಡೆದ ಕಾಂಗ್ರೆಸ್ ನಂತರ ಪ್ರದೇಶ ಭಾಷೆಯ ಆಧಾರದ ಮೇಲೆ ವಿಭಜನೆಯನ್ನ ಮಾಡಿ ಈ ಚುನಾವಣೆಯಲ್ಲಿ ಜಾತಿಯ ಆಧಾರದ ಮೇಲೆ ವಿಭಜಿಸಿ ಹಲವು ರೀತಿಯ ಅಪಪ್ರಚಾರವನ್ನ ಮಾಡಿದ್ರು ಅಂತ ಹೇಳಿದ್ದಾರೆ ಇದು ಪ್ರತಿಪಕ್ಷಗಳ ಅಪಪ್ರಚಾರ ಹೇಗಾದ್ರೂ ನಾನು ಯೋಗಿ ಮತ್ತು ನನಗೆ ಇದು ಅಧಿಕಾರವಲ್ಲ ಆದರೆ ಪಕ್ಷದ ಮೌಲ್ಯಗಳು ಮತ್ತು ತತ್ವಗಳಿಗಾಗಿ ಕೆಲಸವನ್ನ ಮಾಡೋದು ನಾವು ರಾಜಕೀಯ ಮತ್ತು ಸಾರ್ವಜನಿಕ ಜೀವನಕ್ಕೆ ಬಂದಿರುವ ಮೌಲ್ಯಗಳು ಮತ್ತು ಆದರ್ಶಗಳಿಗಾಗಿ ಕೆಲಸವನ್ನ ಮಾಡೋದು ನಮ್ಮ ಆದ್ಯತೆಯಾಗಿದೆ ಕೇಜ್ರಿವಾಲ್ ಜಿ ನೀವು ಅಧಿಕಾರಕ್ಕಾಗಿ ನಿಮ್ಮ ತತ್ವಗಳನ್ನ ತ್ಯಾಗ ಮಾಡಿದ್ದೀರಿ ತತ್ವಗಳ ವಿಷಯಕ್ಕೆ ಬಂದ್ರೆ ನಾವು ಆ ಶಕ್ತಿಯನ್ನ ಒಂದು ಜನ್ಮದಲ್ಲಿ ಅಲ್ಲ ನೂರು ಜನ್ಮಗಳಲ್ಲಿ ತಿರಸ್ಕರಿಸ್ತೇವೆ ನೇಷನ್ ಫಸ್ಟ್ ಎಂಬ ನಮ್ಮ ಸಿದ್ಧಾಂತವು ಪಕ್ಷದ ತತ್ವವಾಗಿದೆ ನಾವು ಪಕ್ಷದ ಮೌಲ್ಯಗಳು ಮತ್ತು ತತ್ವಗಳಿಗಾಗಿ ಕೆಲಸವನ್ನು ಮಾಡ್ತೇವೆ ಯಾವ ಮಟ್ಟಕ್ಕೂ ಹೋಗಿ ಆ ಮೌಲ್ಯಗಳಿಗಾಗಿ ಸಮರ್ಪಣಾ ಭಾವದಿಂದ ದುಡಿಯುತ್ತೇನೆ ಅಂತ ಹೇಳಿದ್ದಾರೆ ಇನ್ನು ಯು ಪಿ ಯಲ್ಲಿ ಎಂಬತ್ತು ಸೀಟ್ಗಳಲ್ಲಿ ಎಂಬತ್ತು ಸೀಟ್ಗಳನ್ನು ಗೆಲ್ತೇವೆ ಅಂತ ಬಿಜೆಪಿ ಹೇಳಿದ್ರೆ ಇನ್ನೊಂದ್ ಕಡೆ ಬಿಜೆಪಿ ಕ್ಯೂಟೋ ಅಂದ್ರೆ ವಾರಾಣಸಿಯನ್ನ ಗೆಲ್ತದೆ ಅಂತ ಅಖಿಲೇಶ್ ಯಾದವ್ ಕಿಡಿಕಾರಿದ್ದಾರೆ ಅವರು ಇದನ್ನ ಒಪ್ಪಿಕೊಳ್ತಾ ಇದ್ದಾರೆ ಗೆಲ್ತಾ ಇದ್ದಾರೆ ಇದಾದ ನಂತರ ಗೋರಖ್ಪುರ ನಂತರ ಮೈನ್ಪುರಿ ಕನೌಜ್ ಅಜಂಗಢ ಅಂತ ಹೇಳ್ತಾರೆ ಇವೆಲ್ಲವೂ ಬಿಜೆಪಿ ಪಾಲು ಮತ್ತು ಎನ್ ಡಿ ಎ ಭಾಗವಾಗಿರುವಾಗ ಸಹಜವಾಗಿ ಬಿಜೆಪಿ ಎಂಬತ್ತರ ಎಂಬತ್ತು ಸ್ಥಾನಗಳನ್ನು ಗೆಲ್ತದೆ ಅಂತ ಹೇಳಿದ್ದಾರೆ ಇನ್ನು ಕಳೆದ ಬಾರಿಯೂ ಕನೋಜ್ ಗೆದ್ದಿದ್ರು ಈ ಬಾರಿಯೂ ಗೆಲ್ತೇವೆ ಅಂತ ಅಂದ್ರು ಕಳೆದ ಬಾರಿಯೂ ಅಜಂಗಢದಲ್ಲಿ ಗೆದ್ದಿದ್ದೇವೆ ಈ ಬಾರಿಯೂ ಗೆಲ್ತೇವೆ ಮೈನ್ಪುರಿಯಲ್ಲಿಯೂ ಬಿಜೆಪಿ ಗೆಲ್ಲಲಿದೆ ಎಂಬತ್ತು ಸಂಖ್ಯಾ ಬಲ ಈ ಬಾರಿ ನಾನೂರು ದಾಟಲಿದೆ ಅಂತ ಹೇಳಿದ್ದಾರೆ